ಕಪ್ಪೆ ಮತ್ತು ಆಮೆಯ ಜಗಳ. ಹಳೆಯ ಕಾಡಿನ ಬಳಿ ದೊಡ್ಡ ಕೊಳವೊಂದಿತ್ತು. ಅಲ್ಲಿ ಕಪ್ಪೆಯೊಂದು ವಾಸಿಸುತ್ತಿತ್ತು. ಅದು ತುಂಬಾ ಗರ್ವಿಷ್ಠಿ. ಎಲ್ಲಕ್ಕೂ ತಾನೇ ದೊಡ್ಡವನೆಂದು ಹೇಳಿಕೊಳ್ಳುತ್ತಿತ್ತು. ನಾನು ಎಲ್ಲಕ್ಕಿಂತ ವೇಗವಾಗಿ ಈಜುತ್ತೇನೆ, ಯಾರೂ ನನ್ನನ್ನು ಸೋಲಿಸಲಾರರು ಎಂದು ದಿನವಿಡೀ ಕರೆಯುತ್ತಿರುತ್ತಿತ್ತು. ಒಂದು ದಿನ ಆಮೆಯೊಂದು ನಿಧಾನವಾಗಿ ಕೊಳದ ದಡಕ್ಕೆ ಬಂದಿತು. ಆಮೆಯು ಶಾಂತ ಸ್ವಭಾವದ್ದು, ಯಾವಾಗಲೂ ನಿಧಾನಕ್ಕೆ ನಡೆಯುತ್ತಿತ್ತು. ಕಪ್ಪೆಯು ಅದನ್ನು ನೋಡಿ ನಕ್ಕಿತು. ಹಾ ಹಾ, ನೀನು ಆಮೆಯ? ನಿನ್ನಂತಹ ನಿಧಾನಗತಿಯನ್ನು ನಾನು ಒಮ್ಮೆಯೇ ಈಜಿ ಸೋಲಿಸುತ್ತೇನೆ. ಬಾ, ರೇಸ್ ಮಾಡೋಣ ಎಂದು ಸವಾಲು ಹಾಕಿತು. ಆಮೆಯು ತಲೆ ಎತ್ತಿ ನೋಡಿ ಶಾಂತವಾಗಿ ಹೇಳಿತು, ಸರಿ, ಸ್ವೀಕಾರ. ನಾಳೆ ಬೆಳಗ್ಗೆ ಕೊಳದ ಈ ತುದಿಯಿಂದ ಆ ತುದಿವರೆಗೆ ಈಜುವ ಸ್ಪರ್ಧೆ ಮಾಡೋಣ. ಕಪ್ಪೆಯು ಗೆಲ್ಲುವುದು ಖಾತರಿ ಎಂದು ತುಂಬಾ ಹೆಮ್ಮೆಪಟ್ಟಿತು. ಕಾಡಿನ ಎಲ್ಲ ಪ್ರಾಣಿಗಳು ಸುದ್ದಿ ಕೇಳಿ ಬಂದು ನೋಡಲು ಸಿದ್ಧವಾದವು. ಮರಿಕಾಕೆ, ಮೋಲ, ಆನೆ, ಚಿರತೆ ಎಲ್ಲರೂ ಸಾಲುಗಟ್ಟಿ ನಿಂತರು. ನಾಳೆ ಬೆಳಗ್ಗೆ ಸೂರ್ಯನು ಮೂಡುತ್ತಿದ್ದಂತೆ ಸ್ಪರ್ಧೆ ಶುರುವಾಯಿತು. ಕಪ್ಪೆಯು ಎ ಹಾಪ್ ಎಂದು ಒಂದೇ ಜಿಗಿತಕ್ಕೆ ನೀರಿನಲ್ಲಿ ಮುಂದೆ ಹೋಯಿತು. ಅದು ವೇಗವಾಗಿ ಈಜುತ್ತಾ ಹಿಂದೆ ತಿರುಗಿ ನೋಡಿ ನಕ್ಕಿತು. ಆಮೆಯು ಇನ್ನೂ ದಡದಲ್ಲೇ ತನ್ನ ಶಂಖದೊಳಗೆ ಕಾಲು ಇಟ್ಟು ನಿಧಾನವಾಗಿ ನೀರಿಗಿಳಿಯುತ್ತಿತ್ತು. ಕಪ್ಪೆಯು ಮಧ್ಯದಲ್ಲಿ ಬಂದಾಗ, ಈ ಆಮೆ ಎಂದಿಗೂ ಗೆಲ್ಲಲಾರದು, ನಾನು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳೋಣ ಎಂದುಕೊಂಡು ಒಂದು ದೊಡ್ಡ ತಾಮರೆ ಎಲೆಯ ಮೇಲೆ ಕೂತು ನಿದ್ದೆ ಮಾಡತೊಡಗಿತು. ಆಮೆ ಬಂದರೂ ಒಂದೇ ಜಿಗಿತಕ್ಕೆ ಮೀರಿಸುತ್ತೇನೆ ಎಂದು ತಿಳಿದು ಆತ್ಮವಿಶ್ವಾಸದಿಂದ ಮಲಗಿತು. ಆದರೆ ಆಮೆಯು ನಿಧಾನವಾಗಿ ಆದರೆ ನಿರಂತರವಾಗಿ ಈಜುತ್ತಾ ಮುಂದುವರಿದಳು. ಅವಳು ಎಂದೂ ನಿಲ್ಲಲಿಲ್ಲ, ಒಮ್ಮೆಲೂ ವಿಶ್ರಾಂತಿ ತೆಗೆದುಕೊಳ್ಳಲಿಲ್ಲ. ಗುರಿಯತ್ತೆ ದೃಷ್ಟಿ ನೆಟ್ಟು ಹೆಜ್ಜೆ ಹೆಜ್ಜೆಯಾಗಿ ಮುಂದುವರಿದಳು. ಹಠಾತ್ತನೆ ಕಪ್ಪೆಯು ಕಣ್ಣು ಬಿಟ್ಟಾಗ ಆಮೆಯು ಗುರಿಯ ದಡಕ್ಕೆ ತಲುಪಿ ನಿಂತಿರುವುದು ಕಂಡಿತು. ಎಲ್ಲ ಪ್ರಾಣಿಗಳು ಆಮೆ ಗೆದ್ದಳು, ಆಮೆ ಗೆದ್ದಳು ಎಂದು ಕೂಗಾಡುತ್ತಿದ್ದವು. ಕಪ್ಪೆಯು ತಲೆ ತಗ್ಗಿಸಿ ಬಂದು, ಕ್ಷಮಿಸು ಸ್ನೇಹಿತಳೆ, ನಾನು ಗರ್ವಿಷ್ಠಿಯಾಗಿದ್ದೆ. ನಿನ್ನ ಧೈರ್ಯ ಮತ್ತು ನಿರಂತರ ಪ್ರಯತ್ನಕ್ಕೆ ನಾನು ಸೋತೆ ಎಂದು ಒಪ್ಪಿಕೊಂಡಿತು. ಆಮೆಯು ನಗುತ್ತಾ ಹೇಳಿತು, ಗರ್ವದಿಂದ ಏನೂ ಸಾಧಿಸಲಾರೆವು. ನಿಧಾನವಾಗಿ ಆದರೆ ಸ್ಥಿರವಾಗಿ ಮುಂದುವರಿದರೆ ಯಾವುದೇ ಗುರಿಯನ್ನು ತಲುಪಬಹುದು. ಆ ದಿನದಿಂದ ಕಪ್ಪೆಯು ಗರ್ವ ಬಿಟ್ಟು ಆಮೆಯೊಂದಿಗೆ ಸ್ನೇಹವಾಗಿ ಬದುಕತೊಡಗಿತು. ಕಾಡಿನ ಎಲ್ಲ ಮಕ್ಕಳಿಗೂ ಈ ಕಥೆಯ ಮೂಲಕ ನಿಧಾನ ಮತ್ತು ಸ್ಥಿರ ಗೆಲುವು ತಂದೀತು ಎಂಬ ಪಾಠ ಕಲಿಸಲಾಯಿತು.